ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇಂದು ಅಕ್ಕಲಕೋಟೆ ಸ್ವಾಮಿ ಸಮರ್ಥರು ಹೇಗೆ ಬಂದರು ಎಂದು ಈ ಸುಂದರ ಕಥೆಯನ್ನು ಕೇಳಿ ತಿಳಿಯೋಣ ಬನ್ನಿ ಸ್ನೇಹಿತರೆ.
ಲಿಂಕ್ ಸ್ಟಾರ್ಟ್ ಆದ್ಮೇಲೆ ನಾವು ಮೂಲತಃ ಮೊದ್ಲು ನಾವು ಟೇಲರಿಂಗ್ ಬ್ರಾಹ್ಮಿನ್ಸ್ ನಾವು ಎಲ್ಲ. ಸೊ ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡ್ತಾ ಇದ್ರು. ಯಾವಾಗ? ಸ್ವಾಮಿ ಸಮರ್ಥರ ಪಾದುಕೆ ಬರೋಕ್ಕಿಂತ ಮುಂಚಿತವಾಗಿ. ಅವಾಗ ನಮ್ ತಾಯಿ ಹುಬ್ಳಿ ಹುಬ್ಳಿ ಮುಂದೆ ಕಲಘಟಗಿಯಲ್ಲಿ ಇದ್ರು. ಅವ್ರನ್ನ ಕಲಘಟಗಿಯಿಂದ ಅವ್ರಿಗೆ ಆಕ್ಸಿಡೆಂಟ್ ಆಯ್ತು, ಅವ್ರನ್ನ ಕರ್ಕೊಂಡ್ಬಂದು ಬೆಂಗಳೂರಲ್ಲೇ ನಾವು ಇಟ್ಕೊಂಡು. ನಮ್ ತಾಯಿಗೆ ನಾನು ಏನ್ ಹೇಳ್ದೆ ಅಂದ್ರೆ, ನೋಡಮ್ಮ, ಅವ್ರಿಗೆ ಅವ್ರು ಜಗಳ ಮಾಡೋದು ಏನಂತ, ಇಲ್ಲ ನೀವು ಮನೆ ಹೊತ್ತಿನ ಬಿಟ್ಬಿಟ್ಟಿದೀಯ, ಆ ನೀನು ಎಂತಾದೇ ಪರಿಸ್ಥಿತಿ ಬಂದ್ರು ಪರವಾಗಿಲ್ಲ, ನೀನು ವರ್ಷಕ್ಕೊಂದ್ಸಾರಿ ಏನು ನರಬಲಿಯನ್ನ ಕೊಡ್ತಾ ಇದ್ದೆ ಅದನ್ನ ಮಾಡ್ಲೇಬೇಕು ಅಂತ ಹೇಳಿ ನನ್ನ ಮಾತು ಎಷ್ಟು ಹೇಳಿದ್ರು ಕೂಡ ಅವ್ರು ಕೇಳಿಲ್ಲ. ಅದನ್ನ ನಮ್ ಕೈಯಿಂದ ಮಾಡ್ಸುದು. ನಾನು ನೀವು ನಂಬಲ್ಲ, ಹತ್ತು ಗಂಟೆಗೆ ನಾವು ಅದನ್ನ ಮಾಡಿದ್ರೆ ಮಧ್ಯಾಹ್ನ ಎರಡು ಗಂಟೆಗೆ ಪೂರ್ತಿ ಮಾಂಸ ಹಳಸಿ ವಾಸನೆ ಬಂದು ಹೆಂಗೆ ನಾವು ಕಟ್ ಮಾಡಿದ್ವಿ ಹಂಗೆ ತಗೊಂಡೋಗಿ ಸಂಪೂರ್ಣವಾಗಿ ತಿಪ್ಪೆಗೆ ಸುರಿದ್ಬಿಟ್ವಿ. ಇದು ನನ್ ಜೀವನದಲ್ಲೇ ನಡೆದಿರ್ತಕ್ಕಂಥ ಘಟನೆ. ಈಗ ನೀವು ಮಾಂಸದ ಅಂಗಡಿಗೆ ಹೋದ್ರೆ ಇವತ್ತು ಕಟ್ ಮಾಡಿರೋ ಮಾಂಸ ಅವ್ರು ಎರಡು ದಿವಸ ಆದ್ರೂ ಹಾಳಾಗಲ್ಲ. ಅಂದ್ರೆ ಅದು ಅಂದ್ರೆ ಅದು ಹಂಗಿರುತ್ತೆ. ನಾವೇನಿಲ್ಲ, ಹತ್ತು ಗಂಟೆ ಕಟ್ ಮಾಡಿದೀವಿ, ಮಧ್ಯಾಹ್ನ ಎರಡು ಗಂಟೆಗೆ ವಾಸನೆ ಬಂದು. ಅವತ್ತೇ ನಮ್ ತಾಯಿಗೆ ಹೇಳ್ದೆ ನಾನು, ಇನ್ ಮುಂದೆ ಯಾವುದೇ ಕಾರಣಕ್ಕೆ ನಮ್ಮ ಮನೆಯಲ್ಲಿ ಗುರು ಪರಂಪರೆಯನ್ನೇ ನಾನು ಬೆಳೆಸ್ಕೊಂಡು ಹೋಗ್ತೀನಿ. ಸೊ ನಿನ್ ನಿನಗೆ ಇಷ್ಟ ಇದ್ರೆ ನೀನ್ ನಮ್ ಜೊತೆ ಇರ್ಬೋದು, ಇಲ್ಲ ಅಂತಂದ್ರೆ ನಾನು ನಿಮಗೆ ಊರಲ್ಲಿ ಬಿಟ್ಟು ಬರ್ತೀನಿ. ಆ ದಸರಾ ಹಬ್ಬ ಬಂತು. ದಸರಾ ಹಬ್ಬ ಬಂದಾಗ ನಾನು ಅವ್ರಿಗೆ ಬನ್ನಿ ಕೊಟ್ಟು ಕಾಲ್ ಬೀಳಕ್ ಹೋದೆ. ಅವರು ಏನಪ್ಪಾ ಸಂತೋಷ್ ಈ ಮಟ್ಟಕ್ಕೆ ದೇವ್ರನ್ನ ಒಲಿಸ್ಕೊಂಡಿದ್ದಾನೆ ಅನ್ನೋ ಒಂದು ಫೀಲಿಂಗು ಅವ್ರ ಮನ್ಸಲ್ಲಿ ಬಂದಿತ್ತು. ಬಂದಾಗ ಏನಾಗೋಯ್ತು, ನಾನ್ ಕಾಲ್ ಬೀಳಕ್ ಹೋದಾಗ ಅವ್ರು ನಂಗೆ ಕೈ ಮುಗಿದು, ಬೇಡಪ್ಪ ಸಂತು, ನಾನು ನಿನ್ನ ತಾಯಿ ಆಗಿರ್ಬೋದು, ಆದ್ರೆ ನೀನು ಅಷ್ಟು ಬೆಳಿಗ್ಗೆ ಎದ್ದು ಪೂಜೆ ಪುನಸ್ಕಾರ ಮಾಡ್ತೀಯ, ಇಷ್ಟೊಂದು ಜನ ಭಕ್ತಾದಿಗಳನ್ನ ಒಟ್ಟಿಗೆ ಸೇರಿಸಿ ಆ ಈ ತರದೆಲ್ಲ ಕಾರ್ಯಕ್ರಮ ಮಾಡ್ತಾ ಇರ್ತೀಯ, ಬೇಡ ನನ್ ಕಾಲಿಗೆ ಬೀಳೋದು ನೀನು, ನನಗೆ ನನ್ನ ಒಂದು ಏನಪ್ಪಾ ಅಂದ್ರೆ ನನಗ್ ನೀನ್ ಮುಕ್ತಿ ಕೊಡಿಸ್ಬಿಡು ಸ್ವಾಮಿ ಸಮರ್ಥ. ಅಂದ್ರೆ ತುಂಬಾ ಸಾಕಾಗೋಗ್ಬಿಟ್ಟಿತ್ತು ಅವ್ರಿಗೆ ಜೀವನ. ಅಂದ್ರೆ ಪಾಪ ಎಲ್ಲಾ ಕೂತ್ಕೊಂಡಲ್ಲೇನೆ ನನ್ಗ ಆ ಮಾತು ಎಲ್ಲೋ ತುಂಬಾನೇ ಮನ್ಸಿಗೆ ತುಂಬಾನೇ ತಾಕ್ತು. ನಾನು ಏನೋ ಒಂದು ಇದ್ರ ಬಗ್ಗೆ ತುಂಬಾನೇ ಕೇರ್ ತಗೊಂಡೆ. ಕೇರ್ ತಗೊಂಡು ನಾನು ಏನ್ ಮಾಡ್ದೆ, ಅಕ್ಕಲ್ಕೋಟೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಅಕ್ಕಲ್ಕೋಟೆಗೆ ಹೋಗುವಾಗ ನನ್ ಬ್ಯಾಡ್ ಲಕ್ ನೋಡಿ, ಆ ಅದೇ ಕೆಲ್ಸದ ಟೆನ್ಷನ್ ಅಲ್ಲಿ ಹ್ಮ್ ನಾನು ಅಂಗಡಿಯಿಂದ ಡೈರೆಕ್ಟ್ ಆಗಿ ಅಕ್ಕಲ್ಕೋಟೆಗೆ ಹೋಗ್ಬಿಟ್ಟೆ. ವಾಪಸ್ ನಮ್ ತಾಯಿನ ಭೇಟಿಯಾಗಕ್ ಬರ್ಲಿ.
ಕೋಟೆಗೆ ಮೂರ್ ದಿವ್ಸ ಸಮಾಧಿ ಸೇವೆ ಮಾಡ್ಬೇಕು ಅಂತಾನೆ ಹೋಗಿದ್ದೆ. ಸಮಾಧಿ ಸೇವೆ ಮಾಡಿದೆ. ಮೂರನೇ ದಿವ್ಸ ಮಹಾರಾಜರ ಮುಂದೆ ಒಂದ್ ಮಾತು ನಾನು ಬೇಡ್ಕೊಂತೇನೆ, ಏನಂತ ಅಂದ್ರೆ, ಈ ಜನ್ಮ ಈ ಜೀವ ತಾಯಿ ಕೊಟ್ಟ ಭಿಕ್ಷೆ, ಆದ್ರೆ ಅವರವರ ಕರ್ಮ ಕರ್ಮ ಸುಕರ್ಮ ಅವ್ರಿಗೆ ಸಂಬಂಧಪಟ್ಟಿರೋದು. ಆದ್ರೆ ನಮ್ ತಾಯಿ ಏನೇ ತಪ್ಪು ಮಾಡಿದ್ರು ಕೂಡ ಆ ತಪ್ಪಿನ ಕರ್ಮ ಬೇಕಾದ್ರೆ ನಾನ್ ಅನುಭವಿಸ್ತೀನಿ, ಅದನ್ನ ನನಗ್ ಕೊಡಿ, ನನ್ ತಲೆ ಕಟ್ಟಿ ಅದನ್ನ ನಮ್ ತಾಯಿಗೆ ಮುಕ್ತಿ ಕೊಡಿ ಅಂತ ಹೇಳಿ ನಾನು ಸೆರಗೊಡ್ಡಿ ನಾನು ಬೇಡ್ಕೊಂಡೆ. ಬೇಡ್ಕೊಂಡ್ಮೇಲೆ ಸಾಯಂಕಾಲ ಏಳು ಗಂಟೆಗೆ ನಾನು ಅದನ್ನ ಬೇಡ್ಕೊಂಡಿದ್ವಿ. ರಾತ್ರಿ ಹನ್ನೆರಡುವರೆಗೆ ಅವ್ರಿಗೆ ಬ್ರೀತಿಂಗ್ ಸ್ಟಾಪ್ ಆಗ್ತಾ ಬಂತು. ಅಕ್ಕಲಕೋಟೆಯಿಂದ ತೀರ್ಥ ಕೊಟ್ಟು ಕಳ್ಸಿದ್ದೆ. ಆ ತೀರ್ಥ ತಗೊಂಡ್ ಬಂದು ಅವ್ರ ಬಾಯಲ್ಲಿ ಹಾಕಿದ ತಕ್ಷಣ ಅವ್ರ ಜೀವ ಹೋಯ್ತು. ಒಬ್ಬ ಮಗನಾಗಿ ಹುಟ್ಟಿ ನನ್ನ ಜನ್ಮ ಸಾರ್ಥಕವಾಯ್ತು. ಬಟ್ ನಾನು ಅದನ್ನ ಮುಂದಿನ ದಿನಗಳಲ್ಲಿ ಅವ್ರು ಮಾಡಿರ್ತಕ್ಕಂಥ ಕರ್ಮ ನಾನು ಸ್ವಾಮಿ ಸಮರ್ಥರಿಗೆ ಮಾತು ಕೊಟ್ಟಿನ ಹಾಗೆ ನಾನು ಅನುಭವಿಸಿದ್ರು ಪರವಾಗಿಲ್ಲ. ಯಾಕಂದ್ರೆ ನನ್ ಜೀವನದಲ್ಲಿ ಎಷ್ಟೋ ಜನರ ಕಣ್ಣೀರು ಒರ್ಸಿದೀನಿ ಅಂತ ನಾನ್ ಅನ್ಕೊಂಡಿದ್ದೀನಿ. ಹ್ಮ್ ಆ ಪುಣ್ಯ ನನ್ ಜೊತೆ ಇದ್ದೇ ಇರುತ್ತೆ. ಬಟ್ ಎಲ್ಲೋ ತಾಯಿಗೆ ಮುಕ್ತಿ ಕೊಡೋ ಒಂದು ಕೆಲಸದಲ್ಲಿ ಆ ಭಗವಂತ ನನ್ಗೆ ಅದೊಂದು ದೊಡ್ಡ ಅವಕಾಶ ಕೊಟ್ಟ ಅನ್ನೋದು ಅಲ್ಲಿಗೆ ನಮ್ ತಾಯಿ ಕಾನ್ಸೆಪ್ಟ್ ಆಗುತ್ತೆ. ಇನ್ನೊಂದು, ಬಾಬಾನ್ ಮುಂದೆ ಬೀಜ ಇಡೋದು, ಅವ್ನ್ ತಗೊಂಡು ಬಿತ್ತಾ ಹೋಗೋದಷ್ಟೇ ಕೆಲ್ಸ. ಎಷ್ಟೋ ಬೀಜಗಳು ಅದರಲ್ಲಿ ಕೊಳತು ಹೋಗ್ತವೆ, ಎಷ್ಟೋ ಬೀಜಗಳು ಅರ್ಧಕ್ಕೆ ಮಳೆ ಜಾಸ್ತಿಯಾಗಿ ಕೊಚ್ಕೊಂಡು ಹೋಗ್ತವೆ. ಆದ್ರೆ ಸಾವಿರ ಬೀಜ ಬಿತ್ತಿದ್ರು ಕೂಡ ಒಂದಾದ್ರೂ ಅದ್ರಲ್ಲಿ ಹೆಮ್ಮರವಾಗಿ ಬೆಳೆಯುತ್ತೆ. ಇದೇ ಕಾನ್ಸೆಪ್ಟ್ ಧಾರ್ಮಿಕ ದಾರಿಯಲ್ಲಿ. ನನಗ್ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೀನಿ. ನಾನೇನ್ ದೊಡ್ಡ ಕಲ್ತು ಸಾಧನೆ ಸಿದ್ಧಿ ಮಾಡಿರೋನಲ್ಲ. ಈ ಕ್ಷಣದಲ್ಲಿ ನನ್ ಮೇಲಿರ್ತಕ್ಕಂತ ದತ್ತ ಮಹಾರಾಜರು ಏನು ಮಾತಾಡುವಂತ ಶಕ್ತಿ ಕೊಟ್ಟಿದಾನೋ ಅದನ್ನಷ್ಟೇ ಮಾತಾಡಿದ್ರು. ಇದರಲ್ಲಿ ಯಾರ ಮನ್ಸಿಗಾದ್ರೂ ಇದರಿಂದ ಬೇಜಾರಾಗಿದ್ರು ಅದನ್ನ ಕ್ಷಮಿಸಿ ಹೇಳಿ.
ಅಂದ್ರೆ ಸಂತೋಷಣ್ಣ, ನಿಮ್ಮ ಜೀವನದಲ್ಲಿ ಸಾಯಿಬಾಬಾ ಸಮರ್ಥರನ್ನ ಕರೆತಂದ್ರು.
ಹ್ಮ್
ಸ್ವಾಮಿ ಸಮರ್ಥರ ದೇವಸ್ಥಾನ ಬೆಂಗಳೂರಲ್ಲಿ ಇಲ್ಲ, ನಿಮ್ಮ ಮೂಲಕ ಇವಾಗ ಒಂದು ದೇವಸ್ಥಾನ ಕಟ್ಟಲ್ಪಟ್ಟಿದೆ.
ಹೌದು ಹೌದು ಹ್ಮ್ ಖಂಡಿತ ಖಂಡಿತ ನಮ್ಮ ಮೂಲಕ ಅಲ್ಲ, ನಿಮ್ಮೆಲ್ಲರ ಮೂಲಕ.
ಅಂದ್ರೆ ಅದಕ್ಕೋಸ್ಕರನೇ ಸಾಯಿಬಾಬಾ ಸಮ್ ಅದಕ್ಕೋಸ್ಕರನೇ ಸಾಯಿಬಾಬಾ ನಿಮ್ಮನ್ನ ಆಯ್ಕೆ ಮಾಡಿ, ಹೋಗು ಇಲ್ಲಿ ಮಹಾರಾಜರಿದ್ದಾರೆ, ಆ ಮಹಾರಾಜರನ್ನ ಈಗ ಸಚ್ಚರಿತೆಯಲ್ಲಿ ಒಂದು ಮಾತು ಹೇಳಿದ್ದಾರೆ, ಸಾಯಿಬಾಬಾ ಪ್ರತಿಯೊಬ್ಬ ಗುರುಗಳನ್ನೂ ರೆಸ್ಪೆಕ್ಟ್ ಮಾಡ್ತಾರೆ, ನಾವೆಲ್ಲ ಸಹೋದರರು ಅನ್ನೋ ಒಂದು ಮಾತು ಹೇಳ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಸ್ವಾಮಿ ಸಮರ್ಥರು ದತ್ತಾತ್ರೇಯ ಅವತಾರ ರೂಪಿನಾನೇ, ಹಿಂಗೆ ಗುರುಗಳು ಗುರುಗಳನ್ನ ಒಬ್ರಿಗೊಬ್ರು ಗೌರವಿಸ್ತಾರೆ.
ಹ್ಮ್ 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 ಹ್ಮ್
ನಿಮ್ಮ ಮೂಲಕನೇ ಆಗ್ಬೇಕು ಅನ್ನೋ ಒಂದು ಇಚ್ಛೆ ಇದ್ದಿದ್ರಿಂದ ಈ ಒಂದು ಪುಣ್ಯ ಕಾರ್ಯ ಸತ್ಕಾರ್ಯ ನಡಿಬೇಕು ಅನ್ನೋ ಒಂದು ಕಾರಣದಿಂದ ನಿಮ್ಮನ್ನ ಸೆಲೆಕ್ಟ್ ಮಾಡಿದ್ದಾರೆ.
ಹ್ಮ್
ನಿಮ್ಮ ದೇವಸ್ಥಾನನ ತೋರಿಸಿ.
ಒಂದೆರಡು ಮಿರಾಕಲ್ ಅಲ್ಲ, ಒಂದೇ ಒಂದ್ ಎಕ್ಸಾಂಪಲ್ ಹೇಳ್ತೀನಿ ನಾನು ನಿಮ್ಗೆ. ನನ್ ನನ್ ಜೀವನದಲ್ಲಿ ಇನ್ನೊಂದು ದೊಡ್ಡ ಸಾಧನೆ ಏನಪ್ಪಾ ಅಂದ್ರೆ ಶ್ರೀಚಕ್ರದ ಸಾಧನೆ. ಆ ಶ್ರೀಚಕ್ರ ಎಲ್ರು ಎಲ್ರು ಹೇಳಿದ್ರು ನಮ್ಗೆ, ನಮ್ಮ ಮನೆಯಲ್ಲಿ ಸುಧಾ ಹೇಳಿದ್ರು ಬೇಡ ಅದು, ಯಾಕಂದ್ರೆ ಅದನ್ನ ಅದನ್ನ ಆ ಆ ಶಕ್ತಿಯನ್ನ ತಡ್ಕೊಳಕ್ ಆಗಲ್ಲ. ಬಟ್ ದತ್ತ ಮಹಾರಾಜರು ಬಿಡ್ಲಿಲ್ಲ.
ಅದನ್ನ ಬೇಕೇ ಬೇಕು ಅಂತ ಹೇಳಿ ನನಗೆ ಅಷ್ಟೊಂದು ಕೂಡ ಕೊನೆಗೂ ತರ್ಸಿದ್ರು. ಎಲ್ಲಿ ನನ್ ನನ್ನ ಪುಣ್ಯ ಏನು ಅಂದ್ರೆ, ಶ್ರೀಚಕ್ರಗಳು ಎಲ್ಲಾ ಕಡೆ ಇದೆ, ಇಲ್ಲ ಅಂತ ಅನ್ನಲ್ಲ. ಆದ್ರೆ ನಮ್ಮ ಹತ್ರ ಸಿಕ್ಕಿರ್ತಕ್ಕಂಥ ಶ್ರೀಚಕ್ರದ ವಿಶೇಷತೆ ಏನಂದ್ರೆ, ಫಸ್ಟ್ ಆಫ್ ಆಲ್ ದ್ವಾರಕಾದಿಂದ ಈ ಶ್ರೀಚಕ್ರ ಬಂದಿದೆ ಒಂದು. ಇನ್ನೊಂದೇನಂದ್ರೆ ಹನ್ನೊಂದನೇ ತಾರೀಕು ಹನ್ನೊಂದನೇ ತಿಂಗಳ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಅದು ನನ್ ಹ್ಯಾಂಡ್ ಓವರ್ ಆಗಿದೆ. ಅದು ಕೊಟ್ಟಿರ್ತಕ್ಕಂಥ ದುಡ್ಡು ಕೂಡ ಹನ್ನೊಂದು ಸಾವಿರ ರೂಪಾಯಿನೇ.
ಹ್ಮ್.
ಓಕೆ, ಬಟ್ ಅವತ್ ನೋಡಿ ಒಂದ್ ರೂಪಾಯಿ ನನ್ನ ಹತ್ರ ದುಡ್ಡು ಇರ್ಲಿಲ್ಲ. ಹಿಂದಿನ ದಿವ್ಸ ಒಬ್ಬರ ಜೊತೆ ಮಾತಾಡಿದ್ದೆ, ಮಾರನೇ ದಿವ್ಸಾನೇ ಅವರು ಆ ಶ್ರೀಚಕ್ರ ಬಂದು ಕೈಗೆ ಸೇರುವಷ್ಟೊತ್ತಿಗೆ ಹನ್ನೊಂದು ಸಾವಿರ ರೂಪಾಯಿನೇ ಅವತ್ತೇ ಅಕೌಂಟ್ಗೆ. ಇದು ಎಲ್ಲಾ ಕೂಡ ಪೂರ್ವ ನಿಯೋಜಿತ.
ಖಂಡಿತವಾಗ್ಲು.
ನಾನು ನನಗೆ ಹ್ಮ್ ಎಲ್ಲಾ ನೋವಿತ್ತು ನನಗೂ ಕೂಡ, ನಾನು ಬಾಬನ್ ಬಿಟ್ಟು ಹೆಂಗೆ ನಾನು ಮಾಡ್ಲಿ. ಬಟ್ ಈಗ ನಮ್ಮ ಸಿಸ್ಟರ್ ಹೇಳದಂಗೆ ಯಾರ್ಯಾರ ಸಮಯ ಯಾರ್ಯಾರ ಕೈಯಿಂದ ಏನೇನ್ ಆಗ್ಬೇಕೋ ಅದು ಆಗ್ಬೇಕು. ನನ್ನ ಸೀಕ್ರೆಟ್ ಅಲ್ಲ, ಭಗವಂತ ಕೊಟ್ಟಿರ್ತಕ್ಕಂತಹ ಒಂದು ಗೌಪ್ಯ ವಿಚಾರನ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಸ್ಟಾರ್ಟಿಂಗ್ ಟು ಪಾಯಿಂಟ್ ವರ್ಗು ಈ ಈ ಒಂದು ಪ್ರಾರ್ಥನಾ ಹಾಲ್ ಅಲ್ಲಿ ಯಾಕೆ ಇಲ್ಲಿ ದೈವಿ ಶಕ್ತಿ ಅಡಕವಾಗಿದೆ, ಮತ್ತೆ ಬಂದ ಭಕ್ತಾದಿಗಳಿಗೆ ಯಾವ ತರ ಇಲ್ಲಿ ಒಳ್ಳೇದಾಗ್ತಾ ಇದೆ, ಮತ್ತೆ ಜಸ್ಟ್ ಎರಡು ತಿಂಗಳಲ್ಲಿ ಯಾವ ಮಟ್ಟಕ್ಕೆ ರಿಸಲ್ಟ್ ಬರ್ತಾ ಇದೆ ಇಲ್ಲಿ ಅನ್ನೋದನ್ನ ನಾನು ನಿಮ್ಗೆ ಇವಾಗ ವಿಡಿಯೋ ಮುಖಾಂತರ ಕಂಪ್ಲೀಟ್ ಆಗಿ ನಾನು ತೋರಿಸ್ತೀನಿ. ಓಕೆ, ಬನ್ನಿ.
ಹಾಂ.
ಆ ಪ್ರತಿ ದಿವಸ ಈ ಮಂತ್ರಾಕ್ಷತೆಗೆ ಬೆಳಗಿನ ಜಾವ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀಚಕ್ರದ ಮಂತ್ರ, ದತ್ತ ಮಹಾರಾಜರ ಮಂತ್ರ, ಮತ್ತೆ ಆ ವೆಂಕಟಾಚಲ ಅವಧೂತರ ಮಂತ್ರ, ಆ ಶ್ರೀಧರ ಸ್ವಾಮಿಗಳ ಒಂದು ಮಂತ್ರ, ಇವುಗಳನ್ನ ಪ್ರತಿಯೊಂದು ದೈವಿ ಶಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂತ ಒಂದು ಮಂತ್ರಗಳನ್ನ ಈ ಮಂತ್ರಾಕ್ಷತೆಗೆ ಸೇರಿಸಲಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಓಕೆ, ನಾನು ಆ, ಅನುಷ್ಠಾನಕ್ಕೆ ಕುಳಿತುಕೊಳ್ಳುವಂತ ಒಂದು ಪೀಠ.
ಹ್ಮ್.
ಓಕೆ, ನೋಡಿ ಇದನ್ನ ತೋರಿಸ್ತಾ ಇದೀನಿ ನಿಮ್ಗೆ. ಈ ಗಮನ ಇಟ್ಟು ಆ ಕೇಳಿಸ್ಕೊಳ್ಳಿ. ನೀವು ಒಂದು ಪಾಯಿಂಟ್ ಮಿಸ್ ಮಾಡಿದ್ರೆ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ.
ಹಾಂ.
ಈ ಶ್ರೀಚಕ್ರಕ್ಕೆ ಆ ತಾಮ್ರದ ತಂತಿಗಳಿಂದ ಸುತ್ತುವರಿಸಲಾಗಿದೆ ಪೂರ್ತಿ.
ಹ್ಮ್.
ಆಮೇಲೆ ಇದ್ರ ಒಳಗಡೆ ಸುಮಾರು ದತ್ತಾತ್ರೇಯ ಅಂತ ಶ್ರೀಚಕ್ರದ ಯಂತ್ರಗಳನ್ನ ನೂರ ಎಂಟು ದಿವಸ ಹೋಮದಲ್ಲಿ ಇಟ್ಟಿರ್ತಕ್ಕಂತ ಶ್ರೀ ಯಂತ್ರಗಳನ್ನ, ಶ್ರೀಚಕ್ರಗಳನ್ನ, ದತ್ತಾತ್ರೇಯ ಯಂತ್ರಗಳನ್ನ ಇದ್ರ ಕೆಳಗಡೆ ಇಡ್ಲಾಗಿದೆ.
ಹ್ಮ್. ಹ್ಮ್.
ಓಕೆ, ಈಗ ಈ ಈ ಒಂದು ತಾಮ್ರದ ತಂತಿ ನೀವು ಗಮನಿಸಬಹುದು.
ಹ್ಮ್.
ಇದು ಎಲ್ಲಿ ಹೋಗುತ್ತೆ ಅಂದ್ರೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ತಾ ಇದಾರಲ್ಲ, ಅಪ್ಪೆಗೆ ಫುಲ್ ಮೇಲ್ ಹೋಗುತ್ತೆ.
ಹಾಂ ಅಣ್ಣ, ಕಾಣಿಸ್ತಿದೆ. ಹ್ಮ್. ಹಾಂ ಅಣ್ಣ.
ಓಕೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಇದು ಕೂಡ ತಾಮ್ರದ ತಂತಿನೇ.
ಹ್ಮ್.
ಓಕೆ, ಇಲ್ಲಿ ಈ ಹೋಲ್ಡರ್ ಮೇಲೆ ಒಂದು ಪಾಯಿಂಟ್ ಹೋಗಿ ಎಂಡ್ ಆಗುತ್ತೆ. ಅದು ಇಲ್ಲಿ ಹೊರಗಡೆ ಒಂದು ಪಿರಾಮಿಡ್ ಇದೆ.
ಈ ಪಿರಾಮಿಡ್ನ ನಾಲ್ಕು ದಿಕ್ಕಿಗೂ ಕೂಡ ಆ ತಾಮ್ರದ ತಂತಿಯಿಂದ ಸುತ್ತುವರಿಸಲಾಗಿದೆ.
ಹ್ಮ್. ಹ್ಮ್.
ಪೂರ್ತಿ ಕಟೌಟ್ ತರ ಮಾಡಿದ್ವಿ.
ಹಾ ಅಣ್ಣ.
ಓಕೆ, ಇವಾಗ ನಿಮ್ಗೆ ಒಳಗಡೆ ತೋರಿಸ್ತೀನಿ ನಾನು. ಈಗ ಅಲ್ಲಿಂದ ಒಂದೇ ಒಂದೇ ತಾಮ್ರದ ತಂತಿ, ಈಗ ನೋಡಿ ಈ ತಾಮ್ರದ ತಂತಿ ನಿಮ್ಗೆ ಕಾಣ್ತಾ ಇದೆಯಲ್ಲ, ಈ ತಾಮ್ರದ ತಂತಿ ಇಲ್ಲಿ ಈ ಫಸ್ಟ್ ಚಿಕ್ಕ ಪಿರಾಮಿಡ್ಗೆ ಇಲ್ಲಿಂದ ಕನೆಕ್ಟ್ ಆಗುತ್ತೆ.
ಹಾಂ. ಹಾ ಅಣ್ಣ. ಹ್ಮ್.
ಇದನ್ನ ನಾನು ತಲೆ ಮೇಲೆ ಇಟ್ಕೊಂಡು ಜಪ ತಪ ಹೋಮ ಹವನ ಪ್ರತಿಯೊಂದು ಇದನ್ನ ತಲೆ ಮೇಲೆ ಇಟ್ಕೊಂಡೆ ನಾನು ಮಾಡ್ತೀನಿ.
ಹ್ಮ್. ಹ್ಮ್.
ನೆಕ್ಸ್ಟ್ ನೋಡಿ, ಇದು ಈ ತಾಮ್ರದ ತಂತಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇದು ಗೋಡೆಗೆ ಫಿಟ್ ಆಗುತ್ತೆ.
ಹ್ಮ್. ಹ್ಮ್.
ಓಕೆ, ಇದು ಇದು ಇಲ್ಲಿಗೆ ಬಂದು ನೋಡಿ, ಇವಾಗ ನಿಮ್ಗೆ ತೋರಿಸ್ತೀನಿ.
ಹ್ಮ್.
ಇಲ್ಲಿ ಇಲ್ಲಿ ನೋಡಿ, ಅಭಿಷೇಕ ಪಾತ್ರೆ ಅಂತಾರೆ.
ಹಾ ಅಣ್ಣ.
ಹೊರಗಡೆಯಿಂದ ಬಂದಿರತಕ್ಕಂತಹ ತಾಮ್ರದ ತಂತಿ ಈ ಅಭಿಷೇಕದ ಪಾತ್ರೆಯ ಒಳಗಡೆ ಒಳಗಡೆ ಹೋಗಿದೆ.
ಹ್ಮ್.
ತದನಂತರ ಆ ಅಭಿಷೇಕ ಪಾತ್ರೆಯಿಂದ ಒಂದು ತಾಮ್ರದ ಬಳಿ ಈ ಶ್ರೀಚಕ್ರದ ಮೇಲೆ ಇದೆ.
ಹ್ಮ್.
ಅದಾದ್ಮೇಲೆ ತಾಮ್ರದ ಶ್ರೀಚಕ್ರದಿಂದ ಆ ಅಭಿಷೇಕ ನೀರು ಬಿದ್ದು ಈ ದತ್ತಾತ್ರೇಯ ವಿಗ್ರಹದ ಮೇಲೆ ಆ ನೀರು ಬೀಳುತ್ತೆ.
ಹ್ಮ್.
ಎಲ್ಲಿ ಹಾಕಿರ್ತಕ್ಕಂಥ ನೀರು ಇದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನಡೆಯುವಂತ ಕೆಲಸ. ಮೂರುವರೆಗೆ ಇಲ್ಲಿಂದ ನೀರ್ ಬಿದ್ದು ಈ ಶ್ರೀಚಕ್ರದ ಮೇಲೆ ನೀರ್ ಬೀಳುತ್ತೆ.
ಹ್ಮ್.
ಇಲ್ಲಿಂದ ನೀರ್ ಬಿದ್ದು ಪಾಸ್ ಆಗಿ ಆ ಈ ಈ ಈ ವಿಗ್ರಹದ ಮೇಲೆ ಬಿದ್ದು ಕೆಳಗಡೆ ನೀರ್ ಪಾಸ್ ಆಗುತ್ತೆ. ನೀರ್ ಪಾಸ್ ಆಗಿದ್ದ ನೀರು ಇಲ್ಲಿ ದತ್ತಾತ್ರೇಯ ವಿಗ್ರಹದ ತಲೆ ಮೇಲೆ ಬೀಳುತ್ತೆ. ತದನಂತರ ಇಲ್ಲಿ ಚಿಕ್ಕದ ಎರಡು ಪಾದುಕೆ ಇದೆ.
ಹಾಂ.
ಈ ಪಾದುಕೆ ತಾನಾಗಿನೇ ನಮ್ಮ ಹತ್ರ ಬಂದಿರೋದು. ಇದನ್ನ ಕೃಷ್ಣಾ ನದಿಯಿಂದ ಒಬ್ರು ಭಕ್ತಾದಿಗಳು ನನಗೆ ಓಪನಿಂಗ್ ದಿವಸ ಬೆಳಗಿನ ಜಾವ ಮೂರುವರೆಗೆ ತಂದು ಕೊಟ್ಟಿರೋದು. ಇದು ಒಂದು ಚಿಕ್ಕ ವಿಗ್ರಹ, ದತ್ತಾತ್ರೇಯ ವಿಗ್ರಹ ನಿಮಗೆ ಕಾಣ್ತಾ ಇರ್ಬೋದು. ಇದು ಗಾಣಗಾಪುರದಿಂದ ನನಗೆ ದೀಕ್ಷೆ ಕೊಟ್ಟ ಗುರುಗಳು ದೀಕ್ಷೆ ಕೊಡೋ ದಿವಸ ಈ ವಿಗ್ರಹನ ನನಗೆ ಕೊಟ್ಟಿದ್ದು. ಇದು ಸ್ವಾಮಿ ಸಮರ್ಥರ ವಿಗ್ರಹ, ಪಾದುಕೆ, ಆಮೇಲೆ ಒಂದು ಬಲಮುರಿ ಶಂಖ, ಇದು ಬಾಣಲಿಂಗ. ಇದು ಇದು ತುಂಬಾನೇ ವಿಶೇಷತೆ ಇದೆ. ಇದನ್ನ ಬೇರೆ ಕಡೆಯಿಂದ ನಮ್ಮ ಆತ್ಮೀಯ ಗೆಳೆಯರು ತರಿಸ್ಕೊಟ್ಟಿರೋದು ಇದನ್ನ. ಇನ್ನೊಂದು ಅದ್ಭುತ ತೋರಿಸ್ತಾ ಇದೆ ನಿಮ್ಗೆ ಇವಾಗ.
ಹಾಂ.
ಈ ಒಂದು ತೆಂಗಿನಕಾಯಿಯನ್ನ ನೀವು ನೋಡ್ತಾ ಇರ್ಬೋದು. ಒಂದು ಲಕ್ಷ ಇಪ್ಪತ್ತೈದು ಸಾವಿರ ನಾಮಸ್ಮರಣೆ ಜಪ ಮಾಡಿರ್ತಕ್ಕಂಥ ಅನುಷ್ಠಾನದ ಕಾಯಿ.
ಹ್ಮ್.
ಅದ್ರ ಕೆಳಗಡೆ ಚಿಕ್ಕ ಚಿಕ್ಕ ಸಾಲಿಗ್ರಾಮಗಳು ಇದೆ. ನೂರ ಎಂಟು ಸಾಲಿಗ್ರಾಮಗಳು ಇಲ್ಲಿದೆ.
ಓ.
ಸಾಲಿಗ್ರಾಮದ ನೀರನ್ನ ಈ ಅಭಿಷೇಕ ಪಾತ್ರೆಗೆ ಫಿಲ್ ಮಾಡಿ ಇಲ್ಲಿಂದ ಬರ್ತಕ್ಕಂಥ ನೀರು ಇಲ್ಲಿಗೆ, ಇಲ್ಲಿ ನೋಡಿ, ಈ ಒಂದು ಇದ್ರ ಮುಖಾಂತರ ಇಲ್ಲಿ ಶೇಖರಣೆ ಆಗುತ್ತೆ.
ಹ್ಮ್. ಹಾಂ.
ಈ ಶೇಖರಣೆ ಆಗಿರ್ತಕ್ಕಂಥ ನೀರನ್ನೇ ನಾವು ಭಕ್ತಾದಿಗಳಿಗೆ ನಾವು ತೀರ್ಥವಾಗಿ ಕೊಡ್ತೀವಿ.
ಹ್ಮ್.
ಈ ಸಾಯಿಬಾಬಾ ಫೋಟೋ ನನಗೆ ಸಿಕ್ಕಿರೋದು, ನನ್ನನ್ನ ಕರ್ಕೊಂಡು ಹೋಗು ಅಂತ ಹೇಳಿ ದೃಷ್ಟಾಂತ ಕೊಟ್ಟಿದ್ದಕ್ಕೆ ನಾನು ಎಲ್ಲ ಹೋಗಿದ್ದೆ, ಅವಾಗ ತಗೊಂಡ್ ಬಂದಿರತಕ್ಕಂಥ ಫೋಟೋ, ಜಗದ್ಗುರುಗಳ ಫೋಟೋ ಇದು.
ಹ್ಮ್.
ವೆಂಕಟಾಚಲ ಅವಧೂತರದು, ಶ್ರೀಧರ ಸ್ವಾಮಿಗಳ ಫೋಟೋ, ಗಾಣಗಾಪುರ ಆ ನಿರ್ಗುಣ ಪಾದುಕೆ, ಭಾರತೀ ತೀರ್ಥಂಕರ ಗುರುಗಳ ಫೋಟೋ. ಇವರು ನನ್ನ ಪುಣ್ಯ, ಇವರೇ ಆ ಜಗದ್ಗುರುಗಳು ಈ ಒಂದು ಆ ಶ್ರೀಚಕ್ರವನ್ನ ಮುಟ್ಟಿಕೊಟ್ಟಿರೋದು. ಅದ ಕೇರಳದ ಉಪ್ಪಳ ಭಗವತಿ ತಾಯಿಯ ಕ್ಷೇತ್ರ, ಅಲ್ಲಿಂದ ಬಂದಿರತಕ್ಕಂತ ಫೋಟೋ ಇದು.
ಹ್ಮ್.
ಆ ಈ ಫೋಟೋ ಕೂಡ ಆ ತಾಯಿ ಮೈದುಂಬಿದಾಗ ಕೊಟ್ಟಿರ್ತಕ್ಕಂಥದ್ದು. ಇದು ಕೊಲ್ಲಾಪುರ ಮಹಾಲಕ್ಷ್ಮಿಯ ಫೋಟೋ. ತದನಂತರ ದತ್ತಾತ್ರೇಯ ಮತ್ತು ಅನಘಾಲಕ್ಷ್ಮಿಯ ಕೆತ್ತನೆಯ ಕಟ್ಟಿಗೆಯಲ್ಲಿ ಕೆತ್ತನೆ ಮಾಡಿರ್ತಕ್ಕಂತ ಒಬ್ರು ಭಕ್ತಾದಿಗಳು, ಅವರಿಗೆ ಹಾರ್ಟ್ ಅಟ್ಯಾಕ್ ಏನೋ ಪ್ರಾಬ್ಲಮ್ ಆಗಿತ್ತು, ಅವರು ಈ ಫೋಟೋವನ್ನ ತಮ್ಮ ಕೈಯಿಂದಾನೇ ಬಿಡಿಸಿ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ಸುಮಾರು ಇದ್ರ ಬೆಲೆ ಕಟ್ಟಕ್ಕಾಗಲ್ಲ, ತುಂಬಾನೇ ಅದ್ಭುತವಾಗಿರ್ತಕ್ಕಂತ ಒಂದು ಫೋಟೋ ಇದು. ಸ್ವಾಮಿ ಸಮರ್ಥರ ಒಂದು ಒರಿಜಿನಲ್ ಫೋಟೋ ಇದು. ನಿತ್ಯಾನಂದರ ಒಂದು ಫೋಟೋ. ನಮ್ಮ ಕುಲದೇವಿ ಆ ತುಳಜಾಪುರ ಅಂಬಾಭವಾನಿ, ಆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು, ಕೊಲ್ಲಾಪುರ ಮಹಾಲಕ್ಷ್ಮಿ. ನಾನು ಇಲ್ಲೇ ಅನುಷ್ಠಾನ ಮಾಡುವಂತ ಒಂದು ಜಾಗ. ಸೊ ತುಂಬಾ ಹೊತ್ತು ಟೈಮ್ ತಗೊಂಡ್ಬಿಟ್ಟೆ ಎಷ್ಟ ಎಲ್ಲಾ ಡೀಟೇಲ್ಸ್ ಕೊಡಕ್ ನಿಮ್ಗೆ.
ತೊಂದ್ರೆ ಇಲ್ಲ ಅಣ್ಣ, ತುಂಬಾ ಖುಷಿ ಆಯ್ತು. ಇಂಥ ಪುಣ್ಯದ ಕೆಲಸ ನಡಿಬೇಕು ಅಂತಾನೇನೆ. ಅಂದ್ರೆ ಒಂದು ಖುಷಿ ಏನಂದ್ರೆ, ನೀವು ಸಾಮಾನ್ಯ ಟೈಲರ್ ಅಂತೇಳಿ ನಾಲ್ಕು ಜನ ಮಾತಾಡ್ತಾರೆ, ನೀವು ನಿಮ್ಮ ಸಾಮಾನ್ಯ ಟೈಲರ್ ಅಂತಾರ ಯಾರಾದ್ರೂ? ಅಸಾಮಾನ್ಯ ಟೈಲರ್ ನೀವು.
ಏನ
ನಿಮ್ಮ ಮೂಲಕ ಪುಣ್ಯದ ಕಾರ್ಯ ಮಾಡೋದಕ್ಕೋಸ್ಕರ ಸಾಯಿಬಾಬಾ ನಿಮ್ಮನ್ನ ಸೆಲೆಕ್ಟ್ ಮಾಡಿ ಸಮರ್ಥರ ಸೇವೆ, ಗುರು ದತ್ತಾತ್ರೇಯ ಸೇವೆ ಮಾಡೋದಕ್ಕೋಸ್ಕರನೇ ನಿಮಗೆ ಈ ಒಂದು ಅವಕಾಶನ ಕೊಟ್ಟಿದ್ದಾರೆ. ನೀವು ಚೆನ್ನಾಗಿ ಅದನ್ನ ಅದ್ಭುತವಾಗಿ ನಡೆಸ್ಕೊಂಡು ಬರ್ತಿದ್ದೀರಾ. ದೇವಸ್ಥಾನ ಮಾತ್ರ ಅತ್ಯದ್ಭುತವಾಗಿದೆ. ನಿಮ್ಮ ಒಂದು ಇದು ಏನು ಪಿರಮಿಡ್ನ ಉಪಯೋಗಿಸಿ ಎಷ್ಟು ಎನರ್ಜಿ ಇರುತ್ತೆ ಅಂದ್ರೆ ಆ ಸನ್ನಿಧಾನದ ಒಳಗಡೆ ಡಿವೈನ್ ಎನರ್ಜಿ, ಅದನ್ನು ವರ್ಣನೆ ಮಾಡೋಕ್ಕಾಗಲ್ಲ. ಖಂಡಿತವಾಗೂ ನಾನು ಪಿರಮಿಡ್ ನೀವು ಹಾಕಿರೋದ್ರ ಬಗ್ಗೆ ನಾನು ಹುಡುಕಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೇ ಮಾಡ್ತೀನಿ ನನ್ನ ಚಾನಲಲ್ಲಿ.
ಹಾ
ಯಾಕೆ ನಿಮ್ಮ ದೇವಸ್ಥಾನ ಅಷ್ಟು ಎನರ್ಜಿ ಇರುತ್ತೆ ಅನ್ನೋದಕ್ಕೊಂದು ಅದ್ಭುತವಾದ ರೀಸನ್ಸ್ಗಳಿದಾವೆ. ನಾನು ಅದನ್ನ ಖಂಡಿತವಾಗ್ಲೂ ನಾನು ವಿಡಿಯೋ ಮಾಡಿ ಹಾಕ್ತೀನಿ.
ನನ್ನ ತಂಗಿ ಅಂತಾನೆ ಇವಳನ್ನ ಅನ್ಕೊಂಡಿದೀನಿ. ಹ್ಮ್ ಇವಳು ಕೂಡ ಒಂದು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದಾಳೆ. ಖಂಡಿತವಾಗಿಯೂ ಇವಳಿಗೂ ಕೂಡ ಆ ಸಾಯಿಬಾಬಾ ಮತ್ತೆ ದತ್ತಾತ್ರೇಯ ಮಹಾಪ್ರಭು ಸ್ವಾಮಿ ಸ್ವಾಮಿ ಸಮರ್ಥರು ಆ ಇವ್ರಿಗೆ ಒಂದು ಒಳ್ಳೆ ದಾರಿಯನ್ನ ತೋರಿಸ್ಲಿ. ಮತ್ತೆ ಇವರ ಯೂಟ್ಯೂಬ್ ಚಾನೆಲ್ಗೆ ಹೆಚ್ಚಾನು ಹೆಚ್ಚು ವ್ಯೂವರ್ಸ್ ಆಗಿ.
Thank you ಅಣ್ಣ.
ಖಂಡಿತ ಖಂಡಿತ.
ಓಂ ಸಾಯಿ ರಾಮಣ್ಣ.
ಸಾಯಿರಾಮ್ ಸಾಯಿರಾಮ್.
ಇವರದು ಸಹ ಯೂಟ್ಯೂಬ್ ಚಾನಲ್ ಇದೆ, ಶ್ರೀ ಸ್ವಾಮಿ ಸಮರ್ಥ ಅಂತ ಚಾನಲ್ ನೇಮು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಓಂ ಸಾಯಿರಾಮ್.